ನಮ್ಮ ಹೆಸರು ಮೆಹರಾಜ್ ಅಂತ. ನಾವು ಅಧ್ಯಕ್ಷರು, ಯೂನಿಯನ್ ಅಧ್ಯಕ್ಷರು ಸರ್. ನಾವು ಈ ಗೃಹ ಕಾರ್ಮಿಕರ ಯೂನಿಯನ್ ಮುಖಾಂತರ ನಾವು ಸರ್ಕಾರ ಮುಂದೆ ದಿನಾಚರಣೆ ಮುಖಾಂತರ ನಾವು ಸರ್ಕಾರ ಮುಂದೆ ಬೇಡಿಕೆಗಳು ಕೇಳ್ಕೊಳ್ಳೋದೇನೆಂದರೆ ಸರ್, ನಮ್ಮ ಬೇಡಿಕೆಗಳು ಮೊಟ್ಟ ಮೊದಲನೇದಾಗಿ ನಮ್ಮ ಸರ್ಕಾರದವರು ಮನೆ ಕೆಲಸದವರು ಅಂತಂದು ಗುರುತಿಸ್ಕೋಬೇಕ್ರಿ ಸರ್ಕಾರದಾಗ. ಮತ್ತೊಂದು ಏನಂತಂದರೆ ಆಡಳಿತ ಮಂಡಳಿ ರಚನೆ ಮಾಡಿಕೊಡ್ಬೇಕು. ಆಡಳಿತ ಮಂಡಳಿ ನಮಗೆ ಯಾಕೆ ಬೇಕಂತಂದ್ರೆ ನಮ್ಮ ಮಹಿಳೆಯರು ಬೇರೆ ಜಾಗ ಕೆಲಸದ ಜಾಗದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಸರ್. ಆರ್ಥಿಕವಾಗಿಯೂ ಭೀ ಸಾಮಾಜಿಕವಾಗಿಯೂ ಭೀ ಸರ್ ಅವರ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಅವರಿಗೋಸ್ಕರ ಆ ಸಮಸ್ಯೆಗಳನ್ನು ನಿವಾರಣೆ ಮಾಡೋಗೋಸ್ಕರ ನಮ್ಗೆ ಆಡಳಿತ ಮಂಡಳಿ ಮುಖ್ಯವಾಗಿ ಬೇಕು ಸರ್. ಎಲ್ಲಿ ಕನಿಷ್ಠ ಸರ್ ನಾವು 16 17 ವರ್ಷ ಆಯಿತು ನಾವು ಹೋರಾಟ ಮಾಡ್ತಾ ಇದ್ದೆವು. ಆದ್ರೆ ಸರ್ ಯಾವ ಸರ್ಕಾರ ಭೀ ನಮ್ಮ ಗೃಹ ಕಾರ್ಮಿಕರಂದು ಇನ್ನೂ ತನಕ ಗುರ್ತಿಸ್ಕೊಂಡಿಲ್ಲ ಸರ್. ಎಲ್ಲಿವರೆಗೆ ನಾವು ಗೃಹ ಕಾರ್ಮಿಕರನ್ನು ಸರ್ಕಾರದಾಗ ಗುರ್ತಿಸ್ಕೊಂಬಲ್ರು ಅಲ್ಲಿವರೆಗೆ ನಾವು ಹೋರಾಟ ನಿರಂತರವಾಗಿ ಮಾಡ್ತಾನೆ ಇರ್ತೇವೆ ಸರ್. ಇನ್ನೊಂದು ವಿಷಯ ಏನಂದರೆ ನಮಗೆ ಮಹಿಳೆಯರಿಗೆ ಹೆರಿಗೆ ಭತ್ಯೆಯನ್ನು ಕೊಡಬೇಕು ಸರ್. ಹೆರಿಗೆ ಭತ್ಯೆ ಯಾವ ಥರ ಕೂಲಿ ಕಾರ್ಮಿಕರಿಗೆ ಯಾವ ಥರ ಸೌಲಭ್ಯಗಳವ ಗೃಹ ಕಾರ್ಮಿಕರಿಗೂ ಬೇಕು ಸರ್. ಆಯಿತು, ಸರ್ಕಾರಿ ರಜೆಗಳು ಬೇಕು ಸರ್. ಸರ್ಕಾರಿ ರಜೆಗಳು ಅಂದರೆ ಸರ್, ಆಫೀಸರ್ ಸರ್ ಕೆಲಸದವರು ಡ್ಯೂಟಿದವರು ಸರ್ಕಾರ ರಜೆಗಳು ತಗೊಂಡು ಮನೆಗೆ ಇರ್ತಾರೆ ಸರ್. ಆದರೂ ಕೆಲಸದವ್ರು ಗೃಹ ಕಾರ್ಮಿಕರು ಹೋಗಿ ಅವ್ರ ಮನೆಗೆ ಕೆಲಸ ಮಾಡ್ಬೇಕು ಸರ್. ಒಂದೆರಡು ದಿವಸ ರಜೆ ಮಾಡಿದ್ರೆ ಅವ್ರಿಗೆ ಸಂಬಳ ಕಟ್ ಮಾಡ್ತಾ ಇದ್ದಾರೆ. ಆ ಸಂಬಳ ಸಹಿತ ನಮ್ಗೆ ವಾರ್ಷಿಕ ರಜೆನೂ ಬೇಕು, ವಾರದ ರಜೆ ಬೇಕು ಸರ್. ಸರ್ಕಾರಿ ರಜೆಗಳನ್ನು ಬೇಕೇ ಬೇಕು ರೀ ಸರ್. ನಮ್ಮ ಹೆಸರು ಮೆಹರಾಜ್ ಅಂತ. ನಾವು ಗೃಹ ಕಾರ್ಮಿಕ ಒಕ್ಕೂಟದ ಅಧ್ಯಕ್ಷರು ಮಾತಾಡ್ತಾ ಇದ್ದೇವೆ.